ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಮಹಾಶಿವನ ಒಂದು ಅನುಗ್ರಹ ಅನ್ನೋದು ದ್ವಾದಶ ರಾಶಿಗಳ ಮೇಲೆ ಹೇಗಿದೆ ಗ್ರಹ ಬದಲಾವಣೆಗಳಿಂದಾಗಿ, ಹಾಗೆಯೇ ಈ ಒಂದು ಶಿವನ ಅನುಗ್ರಹ ಅನ್ನೋದು ದ್ವಾದಶ ರಾಶಿಗಳ ಮೇಲೆ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಮೇಲೆ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ, ಆಯಾ ರಾಶಿಗಳ ಅನುಗುಣವಾಗಿ ಇದೆಲ್ಲ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಕುಂಭ ರಾಶಿಯವರಿಗೆ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಮಾರ್ಚ್ ತಿಂಗಳಿನಲ್ಲಿ ಕುಂಭ ರಾಶಿಯವರಿಗೆ ಹೇಗಿದೆ ಮಹಾಶಿವರಾತ್ರಿಯ ಒಂದು ಶಿವನ ಅನುಗ್ರಹದ ಒಂದು ಮಾಸ ಅನ್ನೋದನ್ನ ನೋಡೋದಾದ್ರೆ, ಈ ಒಂದು ಕುಂಭ ರಾಶಿಯಲ್ಲಿ ಜನಿಸಿದಂಥವ್ರಿಗೆ ಮಾರ್ಚ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ತಿಂಗಳು ಫಲಪ್ರದಾಯಕವಾಗಿರುವಂತಹ ತಿಂಗಳಾಗಿದೆ. ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳ ಆರಂಭದಲ್ಲಿ ಹತ್ತನೆಯ ಮನೆಯ ಅಧಿಪತಿಯು ಮಂಗಳನು ಆ ಏನು ಎರಡನೆಯ ಮನೆಯಲ್ಲಿಯೇ ಉತ್ತು ಹನ್ನೆರಡನೆಯ ಮನೆಯಲ್ಲೇ ಉತ್ತುಂಗದಲ್ಲಿರ್ತಾರೆ. ಆ ಮತ್ತು ಇದು ನಿಮಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ಏನು ಈ ಒಂದು ಮಂಗಳನು ನಿಮಗೆ ಉತ್ಕೃಷ್ಟವಾದಂತಹ ಒಂದು ಆ ಮನೆಯಾಗಿರುವಂತಹ ಹನ್ನೆರಡನೆಯ ಮನೆಯಲ್ಲಿ ಮಂಗಳನಿರೋದ್ರಿಂದಾಗಿ, ಕುಜ ಇರೋದ್ರಿಂದಾಗಿ, ಉತ್ತುಂಗದಲ್ಲಿರೋದ್ರಿಂದಾಗಿ ನಿಮಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ಬರುವಂಥದ್ದು ಬಹಳಷ್ಟು ಅದೃಷ್ಟ ಅಲ್ವಾ ಕುಂಭ ರಾಶಿಯಲ್ಲಿರುವಂಥವ್ರಿಗೆ. ಇದು ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ನೀಡ್ತದೆ ಮತ್ತು ತಿಂಗಳ ಆರಂಭವು ಉದ್ಯಮಿಗಳಿಗೆ ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ಈ ಒಂದು ತಿಂಗಳು ಅನ್ನುವಂಥದ್ದು ಆರಂಭದಲ್ಲಿ ಉದ್ಯಮಿಗಳಿಗೆ ಬಹಳಷ್ಟು ಅನುಕೂಲಕರದಾಯಕವಾಗಿರುವಂಥದ್ದಾಗಿರ್ತದೆ. ಆ ಈ ಒಂದು ಯಶಸ್ಸನ್ನು ಪಡ್ಕೊಳ್ತೀರಿ, ಆ ಈ ಒಂದು ಅವಕಾಶಗಳಾಗಿರ್ತದೆ. ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಪಡಿತೀರಿ. ಆ ಒಂದು ತಿಂಗಳು ಅನ್ನೋದು ಅನುಕೂಲಕರವಾಗಿರುವಂಥದ್ದಷ್ಟೇ. ಅದಲ್ಲದೆ ಆ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡಿದಾಗ ತಿಂಗಳ ಆರಂಭ ಅನ್ನೋದು ನೋಡುವಂಥದ್ದಾದ್ರೆ ತಿಂಗಳ ತುಂಬಾ ಅನುಕೂಲಕರವಾಗಿರುವಂಥದ್ದು. ಐದನೆಯ ಮನೆಯ ಅಧಿಪತಿ ಬುಧ ನಿಮ್ಮ ರಾಶಿಯಲ್ಲಿಯೇ ಸ್ಥಿರವಾಗಿದ್ದು ಆ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿಯನ್ನ ಹೆಚ್ಚಿಸ್ತಾನೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗ್ಗೆ ಆಗಿರಬಹುದು ಅಥವಾ ನೀವು ಓದುವಂಥದ್ರ ಬಗ್ಗೆ ಆಸಕ್ತಿಯನ್ನ ಹೆಚ್ಚಿಸುವ ರೀತಿಯಾಗ್ತದೆ. ಆ ನಿಮಗೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ಸ್ಥಿರವಾದಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ಹೆಚ್ಚಿಸುವಂಥದ್ದು ಬಹಳಷ್ಟು ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ಇನ್ನು ಕುಟುಂಬದ ಜೀವನದ ವಿಷಯದಲ್ಲಿ ನೋಡಿದಾಗ ಈ ತಿಂಗಳು ಸರಾಸರಿಯಾಗಿರುವಂಥದ್ದಾಗಿರ್ತದೆ. ಮಾಸಿಕ ಜಾತಕದಲ್ಲಿ ನೋಡುವಂಥದ್ದಾದ್ರೆ ಎರಡನೆಯ ಮನೆಯಲ್ಲಿ ರಾಹುವಿನ ಒಂದು ಉಪಸ್ಥಿತಿ ಅನಿರ್ದಿಷ್ಟತೆಯನ್ನ ಹೆಚ್ಚಿಸುತ್ತದೆ. ಮೀನರಾಶಿಯಲ್ಲಿಯೇ ರಾಹು ಇರೋದ್ರಿಂದಾಗಿ ಒಂದು ಕುಟುಂಬದಲ್ಲಿ ಅನಿ ಅನಿರ್ದಿಷ್ಟತೆಯನ್ನು ಹೆಚ್ಚಿಸುವಂಥದ್ದು ಮತ್ತು ನೀವು ಹೇಳಿದ್ದನ್ನ ನೀವು ಮಾಡುವುದಿಲ್ಲ.
ನೀವು ಏನ್ ಹೇಳ್ತೀರಿ ಅದನ್ನ ನೀವು ಮಾಡೋಕ್ಕಾಗಲ್ಲ. ಆ ರೀತಿಯಾದಂತಹ ಸಂದರ್ಭಗಳು ಬರುವಂಥದ್ದು, ಕಿರಿಕಿರಿಗಳಾಗುವಂಥದ್ದು, ಮೈಂಡ್ ಅನ್ನುವಂಥದ್ದು ಬಹಳಷ್ಟು ಡಿಸ್ಟ್ರಾಕ್ಷನ್ ಆಗುವಂಥದ್ದು, ಈ ರೀತಿಯಾಗೆಲ್ಲ ಆಗುವಂಥದ್ದಾಗ್ತದೆ. ಆ ಒಂದು ರಾಹುವಿನ ಒಂದು ಉಪಸ್ಥಿತಿಯಿಂದಾಗಿ ಆ ಅನಿರ್ದಿಷ್ಟತೆಯನ್ನ ಹೆಚ್ಚಿಸುವಂಥದ್ದಾಗ್ತದೆ. ನೀವು ಹೇಳಿದ್ದನ್ನ ನೀವು ಮಾಡುವುದಿಲ್ಲದರೆ ಆಗಿರಿಂದ ನಿಮ್ಮ ಮಾತುಗಳಿಂದ ನೀವು ಇತರರನ್ನ ಮೆಚ್ಚಿಸುತ್ತೀರಿ, ಆ ಮತ್ತು ಇದು ನಿಮಗೆ ಅನೇಕ ತೊಂದರೆಗಳನ್ನ ನೀಡ್ತದೆ. ಪರಿಹರಿಸುವಂತ ತೊಂದರೆಗಳನ್ನ ಕೂಡ ಪರಿಹರಿಸುವಂಥದ್ದಾಗ್ತದೆ. ಆ ನಿಮ್ಮ ಮಾತುಗಳು ಇತರರಿಗೆ ಮೆಚ್ಚಿಸುವಂಥದ್ರ ಜೊತೆಗೆ ಕೆಲವೊಂದು ತೊಂದರೆಗಳನ್ನ ಕೂಡ ಇದರಿಂದ ನೀವು ಬಗೆಹರಿಸಿಕೊಳ್ಳುವಂಥದ್ದು ಪರಿಹಾರ ಅನ್ನುವಂಥದ್ದಾಗ್ತದೆ. ಆದರೆ ಅದರ ನಂತರ ಕೆಟ್ಟದಾದಂತಹ ಪರಿಣಾಮ ಬೀರಬಹುದಾದಂತಹ ಪರಿಸ್ಥಿತಿಗಳಿರೋದ್ರಿಂದಾಗಿ ಸ್ವಲ್ಪ ಜಾಗ್ರತೆನ ವಹಿಸ್ಬೇಕಾಗುತ್ತೆ. ಇನ್ನು ಈ ಒಂದು ಪ್ರೀತಿಯ ಸಂಬಂಧದಲ್ಲಿರುವಂತಹವರಾಗಿದ್ರೆ ಈ ತಿಂಗಳ ಆರಂಭ ಅನ್ನೋದು ತುಂಬಾ ಅನುಕೂಲಕರವಾಗಿರ್ತದೆ. ನಿಮ್ಮ ಒಂದು ನಿಮ್ಮ ಪ್ರೇಮಿಯ ನಡುವೆ ಹೃದಯದಲ್ಲಿ ಒಂದು ಆಲೋಚನೆಗಳು, ಪ್ರೇಮದ ಆಲೋಚನೆ ಅನ್ನುವಂಥದ್ದು ಸ್ಪಷ್ಟವಾಗಿ ಈ ಒಂದು ನೀವು ಹೇಳುವಂತಹದ್ದು, ಆ ಮತ್ತು ನಿಮ್ಮ ನಿಮ್ಮ ಮತ್ತು ನಿಮ್ಮ ಸಂಗಾತಿ ಅಂದ್ರೆ ಯಾರು ನಿಮ್ಮ ಲವರ್ ಇದ್ದಾರೆ ಅವರಿಗೆ ಮದುವೆಗೆ ಸಂಬಂಧಿಸಿದಂತಹ ವಿಷಯಗಳನ್ನ ಸಹ ಚರ್ಚಿಸಬಹುದಾದಂಥದ್ದಾಗ್ತಾ ಹೋಗ್ತದೆ. ಈ ರೀತಿಯಾಗಿ ನಾವು ಇನ್ನು ನಿಮ್ಮ ಲವ್ ಅನ್ನ ಎಕ್ಸ್ಟೆಂಡ್ ಮಾಡಿ ಲವ್ ಹೋಗಿ ಮದುವೆ ಮ್ಯಾರೇಜ್ ಆಗಿ ಇದೆಲ್ಲ ಮಾಡಬೇಕು ಅನ್ನೋರಿಗೆ ಈ ತಿಂಗಳು ಬಹಳ ಅನುಕೂಲಕರವಾಗಿದೆ. ಖಂಡಿತವಾಗಿ ನೀವು ಮದುವೆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ಬೋದು ನಿಮ್ಮ ಪಾರ್ಟ್ನರ್ ಜೊತೆ. ಇನ್ನು ಆ ವಿವಾಹಿತರಾಗಿದ್ರೆ ಒಂದು ಕುಂಭರಾಶಿಯಲ್ಲಿರುವಂಥವ್ರು ತಿಂಗಳಲ್ಲಿ ಏರಿಳಿತಗಳಿಂದ ತುಂಬಿರುತ್ತದೆ. ಏಳನೆಯ ಮನೆಯ ಮೇಲೆ ಶನಿ, ಸೂರ್ಯ ಮತ್ತು ಮಂಗಳನ ಒಂದು ಸಂಯೋಜನೆ ಅನ್ನುವಂಥದ್ದು, ಪರಿಣಾಮ ಅನ್ನುವಂಥದ್ದು ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಆರೋಗ್ಯವನ್ನ ಹದಗೆಡಿಸುವಂಥದ್ದಾಗ್ತದೆ. ಈ ಒಂದು ಗ್ರಹಸ್ಥಿತಿಯ ಅನುಕೂಲಕರವಾಗಿಲ್ಲದೆ ಇರೋದ್ರಿಂದಾಗಿ ನಿಮ್ಮ ಹಾಗೂ ನಿಮ್ಮ ಒಂದು ಬಾಳ ಸಂಗಾತಿಯ ನಡುವೆ ಸ್ವಲ್ಪ ಆ ವೇರಿಯೇಷನ್ ಆಗೋದಿತ್ತು. ಪರಿಸ್ಥಿತಿ ನೋಡಿದಾಗ ಈ ತಿಂಗಳ ಆರಂಭ ಅನ್ನುವಂಥದ್ದು ಸ್ವಲ್ಪ ನಿಮಗೆ ಕಿರಿಕಿರಿ ಆಗುವಂಥದ್ದಾಗುವಂಥದ್ದಾಗ್ತದೆ. ಆ ಇನ್ನು ಉಳಿದಂತೆ ನೋಡುವಂಥದ್ದಾದ್ರೆ ಹದಗೆಡುವಂಥದ್ದಾಗ್ತದೆ. ಇನ್ನು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡಿದ್ರೆ ತಿಂಗಳ ಆರಂಭ ಅನ್ನೋದು ಶುಕ್ರ ಮತ್ತು ಮಂಗಳ ಹನ್ನೆರಡನೆಯ ಮನೆಯಲ್ಲಿ ಒಟ್ಟಿಗೆ ಕುಳಿತಿರ್ತಾರೆ. ಹಾಗಾಗಿ ಖರ್ಚುಗಳು ಅನ್ನೋದು ಹೆಚ್ಚಾಗ್ತದೆ. ಹನ್ನೆರಡನೆಯ ಮನೆಯಲ್ಲಿ ಮಂಗಳನು ಮತ್ತು ಶುಕ್ರರು, ಎರಡನೆಯ ಮನೆಯಲ್ಲಿ ರಾಹು ಇರೋದ್ರಿಂದಾಗಿ ಆರೋಗ್ಯದ ದೃಷ್ಟಿಕೋನದಿಂದ ನೋಡಿದಾಗ ತೊಂದರೆಗಳು ಅನ್ನೋದು ಕ್ಷೀಣಿಸುತ್ತವೆ. ಮಂಗಳನು ಶನಿಯೊಂದಿಗೆ ಮೊದಲನೇ ಮನೆಯಲ್ಲಿ ಪ್ರವೇಶಿಸ್ತಾನೆ. ಇದರಿಂದಾಗಿ ರಕ್ತಹೀನತೆ, ಅನಿಮಿಯ ಅನಿಮಿಯಾ ಅಂತಾರಲ್ಲ, ಸ್ವಲ್ಪ ಬ್ಲಡ್ ಕಡಿಮೆ ಆಗುವಂತಹದ್ದು, ರಕ್ತದೊತ್ತಡ ಅನ್ನುವಂಥದ್ದಾಗುವಂಥದ್ದು ಈ ರೀತಿ ಆಗ್ತದೆ. ಹಾಗಾಗಿ ಕೆಲವು ಆ ಗಾಯಗಳು, ಸಣ್ಣ ಪುಟ್ಟ ಗಾಯಗಳಾಗುವಂಥದ್ದಾಗ್ತದೆ. ನಂತರ ಆರೋಗ್ಯದ ಆರೋಗ್ಯ ಅನ್ನುವಂಥದ್ದು ಕ್ರಮೇಣವಾಗಿ ನಿಮಗೆ ಸುಧಾರಣೆ ಆಗ್ತಾ ಹೋಗ್ತದೆ. ಪರಿಹಾರ ಭಾನುವಾರ ದಿನದಂದು ಎತ್ತುಗಳಿಗೆ ಅಂದ್ರೆ ಹಸುಗಳಿಗೆ ಬೆಲ್ಲವನ್ನು ತಿನ್ನಿಸೋದ್ರಿಂದಾಗಿ ಆರೋಗ್ಯ ಕೂಡ ಉತ್ತಮವಾಗ್ತದೆ. ಉಳಿದಂತಹ ನಿಮ್ಮ ಜೀವನದಲ್ಲಿ ಏನು ನಿಮಗೆ ಕುಟುಂಬದ ಜೀವನದಲ್ಲಿ ಸ್ವಲ್ಪ ತೊಂದರೆಗಳದೆಲ್ಲವೂ ಕೂಡ ಬಗೆಹರಿಯುವಂಥದ್ದಾಗ್ತದೆ. ಈ ವಿಧವಾಗಿತ್ತು ಕುಂಭರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯ ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂಥ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.